ನಮಸ್ಕಾರ ಸ್ನೇಹಿತರೆ, Basavashree Sheep Farmಗೆ ತಮಗೆಲ್ಲ ಸ್ವಾಗತ. ಇದುವರೆಗೆ ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ಬರೀ ಥಿಯರಿ ಕೇಳ್ತಾ ಇದ್ರಿ. ಇವತ್ತು ನಾನು ಪ್ರಾಕ್ಟಿಕಲ್ ಆಗಿ ಕುರಿ ಸಾಕಾಣಿಕೆ ಬಗ್ಗೆ ಒಂದೊಂದು ಸ್ಟೆಪ್ ಅಂದರೆ ಬ್ರೀಡಿಂಗು, ಫೀಡಿಂಗು, ವ್ಯಾಕ್ಸಿನೇಷನು, ಮಾರ್ಕೆಟಿಂಗು ಮತ್ತು ನಮ್ಮ ಮುಂದಿನ ಉದ್ದೇಶಗಳೇನನ್ನೋದನ್ನು ಡೀಟೇಲ್ ಆಗಿ ಇವತ್ತಿನ ಎಪಿಸೋಡಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಹೆಸರು ಡಾಕ್ಟರ್ ವಿಜಯ್ ಮಹಾಂತೇಶ್ ಅಂತ. ನಾನು ರಾಷ್ಟ್ರೀಯ ಔಷಧ ವಿಜ್ಞಾನ ಮಹಾವಿದ್ಯಾಲಯದಿಂದ ಪಿ ಎಚ್ ಡಿ ಪದವಿ ಪಡೆದು ಸದ್ಯಕ್ಕೆ ನಾನು ಯು ಎಸ್ ಅಲ್ಲಿ ರಿಸರ್ಚ್ ಸೈಂಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವಾಗ ಇಷ್ಟೆಲ್ಲ ವಿದ್ಯಾಭ್ಯಾಸ ಮಾಡಿಬಿಟ್ಟು ಈ ಕುರಿ ಸಾಕಾಣಿಕೆ ಯಾಕೆ ಬಂದ್ರು ಅಂತ ನಿಮ್ಗೆಲ್ಲ ಒಂದು ಅನುಮಾನ ಕಾಡ್ತಿರ್ಬೋದು. ಯಾಕಂದ್ರೆ ನಾವು ಹಳ್ಳಿಲೇ ಹುಟ್ಟಿ ಬೆಳೆದಿರೋದು. ಚಿಕ್ಕ ವಯಸ್ಸಲ್ಲಿ ನಾವು ಹಸು, ಕುರಿ, ದನಗಳನ್ನೆಲ್ಲ ಮಾಡ್ಕೊಂಡಿದ್ವಿ. ಸೊ ಎಲ್ಲ ರೈತರ ಥರ ನಮ್ಮ ತಾಯಿನೂ ತುಂಬ ಕಷ್ಟಪಡ್ತಾ ಇದ್ರು. ಬಟ್ ಅವ್ರಿಗೆ ಕಷ್ಟಕ್ಕೆ ತಕ್ಕದಂಥ ಪ್ರತಿಫಲ ದೊರೀತಾ ಇರಲಿಲ್ಲ. ಹುಟ್ಟೋ ಕರುಗಳು ಸಾಯೋದು, ಮರಿಗಳು ಸಾಯೋದು, ಈ ಥರ ಎಲ್ಲ ಆಗೋದು. ಆ ಟೈಮಲ್ಲಿ ವ್ಯಾಕ್ಸಿನೇಷನ್ ಯಾವ ಥರ ವೈಜ್ಞಾನಿಕವಾಗಿ ಮಾಡ್ಬೇಕನ್ನೋದು ಗೊತ್ತಿರಲಿಲ್ಲ. ನಾವೆಲ್ಲ ಎಜುಕೇಶನ್ ಮುಗಿಸಿದ ಮೇಲೆ ನಮಗೆ ಗೊತ್ತಾಯ್ತು ಎಲ್ಲೆಲ್ಲಿ ನಾವೆಲ್ಲ ತಪ್ಪು ಮಾಡ್ತಾ ಇದೀವಿ ಅಂತ. ಸೊ ಇವಾಗ ನಾನು ಇದೇ ಸಬ್ಜೆಕ್ಟ್ ಸ್ಟಡಿ ಮಾಡಿರೋದ್ರಿಂದ ನಮ್ಮ ಲ್ಯಾಬಲ್ಲೆಲ್ಲ ಇದನ್ನೇ ವರ್ಕ್ ಮಾಡ್ತಿರ್ತೀವಿ. ಅನಿಮಲ್ ಜೆನೆಟಿಕ್ಸ್ ಎಲ್ಲ ಮಾಡ್ತೀವಿ, ಡೈಜೆಷನ್ ಹೆಂಗಾಗುತ್ತೆ, ರೋಗ ನಿರೋಧಕ ಶಕ್ತಿ ಹೆಂಗಿರುತ್ತೆ, ಅದನ್ನೆಲ್ಲ ಸ್ಟಡಿ ಮಾಡ್ತೀವಿ. ಅದಾದ್ಮೇಲೆ ನನಗೆ ರಿಯಲೈಸ್ ಆಗಕ್ಕೆ ಸ್ಟಾರ್ಟ್ ಆಯಿತು. ನಾನು M S C P H D ಮಾಡ್ತಿರ್ಬೇಕಾದ್ರೆ ಇದನ್ನೆಲ್ಲ ಹೇಳ್ತಾ ಇದ್ದೆ ಮಾಡಿ ಮಾಡಿ ಅಂತ. ಬಟ್ ಏನಂದ್ರೆ ಯೂಟ್ಯೂಬಲ್ಲಿ ತೋರಿಸಿದ್ದು ಅವ್ರಿಗೆಲ್ಲ ವರ್ಕ್ ಆಗೋದಿಲ್ಲ. ನಾವು ಬಂದು ಪ್ರತ್ಯಕ್ಷವಾಗಿ ಮಾಡಿ ತೋರಿಸಿದ್ರೆ ಅವ್ರಿಗೆ ಇನ್ಸ್ಪೈರ್ ಆಗುತ್ತೆ. ಸೊ ಹಂಗಾಗಿ ಪಿ ಎಚ್ ಡಿ ಮುಗಿದ್ಮೇಲೆ ನಾನು ಒಂದು ಎರಡು ವರ್ಷ ಗ್ಯಾಪ್ ತಗೊಂಡು ನಾನೇ ಸ್ಟಾರ್ಟ್ ಮಾಡಿದೆ, ಕುರಿಗಳದ್ದು ಹಸುಗಳದೆಲ್ಲ ಸ್ಟಾರ್ಟ್ ಮಾಡಿದೆ. ಇವಾಗೆಲ್ಲ ಒಳ್ಳೊಳ್ಳೆ ರಿಸಲ್ಟ್ ಬಂದಿದ್ದಾವೆ. ಅದು ಯಾವ ಥರ ನಾವು ಈ ಲೆವೆಲಿಗೆ ತಂದಿದ್ದೀವಿ ಅನ್ನೋದನ್ನ ಇವತ್ತಿನ ಎಪಿಸೋಡಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಕುರಿ ಸಾಕಾಣಿಕೆ ಸ್ಟಾರ್ಟ್ ಮಾಡಬೇಕಾದ್ರೆ ನಮ್ಮ ಮುಂದೆ ಇದ್ದ ಆಯ್ಕೆಗಳೇನಂದ್ರೆ, ಒಂದು ಕೆಂಗುರಿ ಅಥವಾ ಲೋಕಲ್ ನಿಮ್ಮ ಎಳಗ ಅಮೀನಗಡ ಏನಿದಾವೆ ಅವನ್ನೆಲ್ಲ ತಗೊಂಡು ಫ್ಯಾಟ್ನಿಂಗ್ ಮಾಡೋದು, ಇನ್ನೊಂದು ಮೇಕೆ ಸಾಕಾಣಿಕೆ ಮಾಡೋದು. ನಾರ್ತ್ ಇಂಡಿಯಾದಲ್ಲಿ ಮೇಕೆ ಎಲ್ಲ ಚೆನ್ನಾಗಿ ಸೆಟ್ ಆಗಿದ್ದಾವೆ. ನಮಗೆ ಸ್ವಲ್ಪ ಕಷ್ಟ ಅಂತ ಅನಿಸ್ತು ಆ ಟೈಮಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಇನ್ನು ನಾವು ಫ್ಯಾಟ್ನಿಂಗ್ ಮಾಡ್ಬೇಕಂದ್ರೆ ಇಷ್ಟೆಲ್ಲ ಓದ್ಕೊಂಡು ಫ್ಯಾಟ್ನಿಂಗ್ ಮಾಡ್ಬೇಕಂದ್ರೆ ಅದರಲ್ಲಿ ನಾವು ಸುಧಾರಣೆ ಮಾಡೋಂಥದ್ದು ಜಾಸ್ತಿ ಏನು ಇರೋದಿಲ್ಲ. ಸೊ ಹಂಗಾಗಿ ನಾವು ಬ್ರೀಡಿಂಗೇ ಮಾಡಬೇಕು. ನಾನು ಓದಿರೋ ವಿದ್ಯಾಭ್ಯಾಸಕ್ಕೆ ತಕ್ಕಂಗೆ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಬೇಕಂದ್ರೆ ಬ್ರೀಡಿಂಗೇ ಮಾಡಬೇಕು. ಆ ಟೈಮಲ್ಲಿ ನೋಡಿದಾಗೆ ನಮಗೆ ಕಂಡು ಬಂದಿರೋದು ಒಂದು ಡಾರ್ಪರು, ಇನ್ನೊಂದು ನಾರಿ ಸುವರ್ಣ. ಯಾಕಂದ್ರೆ ಸ್ಟಾಲ್ ಫೀಡಿಂಗಲ್ಲಿ ನಾವು ಮಾಡ್ಬೇಕಂದ್ರೆ ಪ್ರೊಡಕ್ಷನ್ ಚೆನ್ನಾಗಿರ್ಬೇಕು. ನೀವು ಉತ್ಪಾದನೆ ಜಾಸ್ತಿ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕಾಗುತ್ತೆ, ಕೆಂಗುರಿನೇ ಆ ಥರ ಲೋಕಲ್ ಕುರಿನ ತಂದಿಟ್ಟು ನೀವು ಸ್ಟಾಲ್ ಫೀಡಿಂಗಲ್ಲಿ ಮಾಡಿದ್ರೆ ಹುಟ್ಟೋ ಮರಿನ ಆರು ಸಾವಿರ ಏಳು ಸಾವಿರ ಕೊಟ್ಟರೆ ಸ್ಟಾಲ್ ಫೀಡಿಂಗಲ್ಲಿ ನಿಮಗೆಲ್ಲ ವರ್ಕೌಟ್ ಆಗೋದಿಲ್ಲ. ಸೊ ಉತ್ಪಾದನೆ ಜಾಸ್ತಿ ಆಗ್ಬೇಕಂದ್ರೆ ನಮ್ಮ ಮುಂದೆ ಇರೋದು ಎರಡು ಆಯ್ಕೆಗಳು. ಒಂದು, ತೂಕ ಜಾಸ್ತಿ ಬರಬೇಕು, ಹುಟ್ಟುವಂಥ ಮರಿಗಳಿಗೆ ತೂಕ ಜಾಸ್ತಿ ಬರಬೇಕು, ಇಲ್ಲ ಸಂಖ್ಯೆ ಜಾಸ್ತಿ ಆಗಬೇಕು, ಇವೆರಡೇ ಇರೋದು. ಸೊ ತೂಕ ಜಾಸ್ತಿ ಬರೋದಕ್ಕೆ ನಮ್ಮ ಹತ್ರ ಇರೋದೇನಂದ್ರೆ ಡಾರ್ಪರ್ ಅಂತ ಇದೆ. ಅದು ಒಳ್ಳೆ ತೂಕ. ಇವಾಗ ಪ್ರೆಸೆಂಟು ವಿಶ್ವದಲ್ಲೇ ಓಡ್ತಾ ಇರೋದಂದ್ರೆ ಡಾರ್ಪರು ಒಳ್ಳೆ ತೂಕ ಬರುತ್ತೆ, ಒಳ್ಳೆ ಮಾಂಸದ ರುಚಿ ಇದೆ. ಆಮೇಲೆ ನಂಬರ್ಗಳು ಜಾಸ್ತಿ ಬರಬೇಕು, ಸಂಖ್ಯೆ ಜಾಸ್ತಿ ಆಗ್ಬೇಕಂದ್ರೆ ನಾರಿ ಸುವರ್ಣ ಅಂತ ಇದೆ. ಸೊ ನಾರಿ ಸುವರ್ಣ ಎರಡು ಮೂರು ಮರಿ ಹಾಕುತ್ತೆ, ಡಾರ್ಪರ್ ಒಳ್ಳೆ ವೇಟ್ ಕೊಡುತ್ತೆ. ಸೊ ನಾವು ಆವಾಗ ಯೋಚನೆ ಮಾಡಿದ್ದೇನೆಂದ್ರೆ ಈ ಡಾರ್ಪರು ನಾರಿ ಸುವರ್ಣ ಎರಡನ್ನು ಬ್ರೀಡಿಂಗ್ ಮಾಡಿದ್ರೆ ನಮಗೆ ಜಾಸ್ತಿ ಮರಿಗಳು ಬರ್ತವೆ, ಹುಟ್ಟು ತೂಕನೂ ಜಾಸ್ತಿ ಆಗುತ್ತೆ. ಇದು ನಮ್ಮ ಥಿಯರಿ ಇತ್ತು. ಪ್ರಾಕ್ಟಿಕಲ್ ಆಗಿ ನಾವು ಎರಡನ್ನು ಕ್ರಾಸ್ ಮಾಡಿಸಿದಾಗ ಯಾವ ತರ ಆಗುತ್ತೆ ಅಂತ ಗೊತ್ತಿರಲ್ಲ, ಬಟ್ ಆನ್ ಪೇಪರ್ ಇವೆಲ್ಲ ಕರೆಕ್ಟಾಗಿ ಅನ್ಸುತ್ತೆ. ಸೊ ಅದನ್ನ ದೃಷ್ಟಿಲಿ ಇಟ್ಕೊಂಡು ನಾವು ಡಾರ್ಪರು ನಾರಿ ಸುವರ್ಣ ಕ್ರಾಸಿಂಗ್ ಮಾಡೋದಕ್ಕೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಸ್ಟಾಲ್ ಫೀಡಲ್ಲಿ ನಮಗೆ ಕುರಿ ಸಾಕಾಣಿಕೆ ಮಾಡಬೇಕಾದ್ರೆ ವರ್ಷಕ್ಕೆ ಒಂದು ಮೂವತ್ತೈದು ನಲ್ವತ್ತು ಕೆಜಿ ಬಂದ್ರೆ ಜಾಸ್ತಿ ವರ್ಕೌಟ್ ಆಗೋದಿಲ್ಲ. ಯಾಕಂದ್ರೆ ಇದಕ್ಕೆಲ್ಲ ಇನ್ಫ್ರಾಸ್ಟ್ರಕ್ಚರ್ಗೆ ದುಡ್ಡು ಹಾಕಿರ್ತೀವಿ, ಲೇಬರ್ಗೂ ದುಡ್ಡು ಕೊಡ್ತೀವಿ, ಬೇರೆದ್ನೆಲ್ಲ ಕೊಂಡ್ಕೊಂಬಂದು ತಿನ್ನಿಸ್ಬೇಕು. ಆವಾಗ ನಾವು ಹೊರಗಡೆ ಏನು ಸಾಕಾಣಿಕೆ ಮಾಡೋ ಕುರುಬ್ರು ಇದಾರಲ್ಲ, ಅವ್ರ ಜೊತೆ ಕಾಂಪೀಟ್ ಮಾಡೋಕ್ಕಾಗಲ್ಲ. ಅವರೆಲ್ಲ ಆರು ಸಾವಿರ ಏಳು ಸಾವಿರಕ್ಕೆ ಮರಿ ಮಾರ್ತಾರೆ, ಅವ್ರಿಗೆ ವರ್ಕೌಟ್ ಆಗುತ್ತೆ. ಸೊ ನಮಗೆ ಸ್ಟಾಲ್ ಫೀಡಲ್ಲಿ ಲಾಭ ಬರ್ಬೇಕಂದ್ರೆ ಮರಿಗಳ ಗ್ರೋತ್ ಚೆನ್ನಾಗಿ ಬರಬೇಕು. ನಾವು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಮರಿ ತೂಕ ಮಾಡ್ತಿರ್ಬೇಕಾದ್ರೆ ಎಂಟು ತಿಂಗಳಿಗೆ ಮೂವತ್ತು ಬರ್ತಾ ಇತ್ತು. ಇವಾಗ ನಮಗೆಲ್ಲ ಮೂರು ತಿಂಗಳಿಗೆ ಮೂವತ್ತೈದು ಮೂವತ್ತಾರು ಬರ್ತವೆ. ಸೊ ಇದನ್ನು ಮೂರು ತಿಂಗಳಾಗಿಲ್ಲ, ಆಲ್ರೆಡಿ ಮೂವತ್ತೆಂಟು ಕೆಜಿ ಇದೆ. ನಾನು ಇದ್ರ ಡೀಟೇಲ್ಸ್ ಎಲ್ಲ ಕಳಿಸ್ತೀನಿ. ಸೊ ಇಲ್ಲೊಂದಿದೆ ನೋಡಿ, ಇದು ಹೆಣ್ಮರಿ. ಇದು ಈ ತಿಂಗಳ ಹದಿನಾರಕ್ಕೆ ಆಗುತ್ತೆ. ಈ ತಿಂಗಳ ಹದಿನಾರಕ್ಕೆ ಇದು ಎರಡು ತಿಂಗಳಾಗುತ್ತೆ. ಆಲ್ರೆಡಿ ನಿನ್ನೆಗೆ ತೂಕ ಮಾಡಿದ್ರೆ ಒಂದು ಇಪ್ಪತ್ಮೂರು ಕೆಜಿ ಇದೆ. ಡಾರ್ಪರ್ ಕ್ರಾಸ್ ಇದು ಎಸ್ ತ್ರೀ. ಸೊ ಇದು ಆಲ್ರೆಡಿ ಏಳು ತಿಂಗಳಿಗೆ ಅರವತ್ಮೂರು ಕೆಜಿ ಇದೆ. ಈ ತರ ಗ್ರೋತ್ ಬರಬೇಕು. ಇದು ಮುಂದಿನ ಬ್ರೀಡಿಂಗ್ ಅಂತ ತಯಾರು ಮಾಡ್ತೀವಿ. ಈ ತರ ಗ್ರೋತ್ ಬಂದಾಗ ನಮಗೆ ಸ್ಟಾಲ್ ಫೀಡಿಂಗ್ ಅಲ್ಲಿ ಕಟ್ಟಿಂಗ್ ರೇಟ್ ಅಲ್ಲಿ ಕೊಟ್ಟರು ನಮ್ಗೆಲ್ರಿಗೂ ವರ್ಕೌಟ್ ಆಗುತ್ತೆ. ಸೊ ಈ ತರ ಗ್ರೋತ್ ಬರ್ಬೇಕಂದ್ರೆ ನಾವು ಯಾವ ತರ ಬ್ರೀಡಿಂಗ್ ಮಾಡ್ತೀವಿ, ಫೀಡಿಂಗ್ ಯಾವ ತರ ಕೊಡ್ಬೇಕು, ವ್ಯಾಕ್ಸಿನೇಷನ್ ಅದೆಲ್ಲ ಕಂಪ್ಲೀಟ್ ಆಗಿ ಒನ್ ಬೈ ಒನ್ ಹೇಳ್ತೀನಿ ನಾನು. ಮರಿಗಳ ಗ್ರೋತ್ ತುಂಬಾ ಚೆನ್ನಾಗಿ ಬರ್ಬೇಕಂದ್ರೆ ಒಂದ್ ಎರಡು ಮೂರು ಅಂಶ ತುಂಬಾ ಮಹತ್ವ ಆಗುತ್ತೆ. ಮೊದಲನೇದಾಗಿ ನೀವು ಬ್ರೀಡರ್ನ, ಒಳ್ಳೆ ಬ್ರೀಡರ್ನ ಸೆಲೆಕ್ಟ್ ಮಾಡ್ಬೇಕು. ಈ ತರ ಡಾರ್ಪರ್ ಬ್ರೀಡರ್ ಸೆಲೆಕ್ಟ್ ಮಾಡಿದ್ರೆ ಇವು ಒಳ್ಳೆ ತೂಕನ ಟ್ರಾನ್ಸ್ಫರ್ ಮಾಡ್ತವೆ. ಆಮೇಲೆ ನೋಡಿದಕ್ಕೆ ಮೈ ಮೇಲೆ ಕೂದಲೆಲ್ಲ ಉದುರ್ತವಲ್ಲ, ಇದೊಂದು ಅಡ್ವಾಂಟೇಜ್. ನಾವು ಪದೇ ಪದೇ ಕೂದಲು ಕತ್ತರಿಸೋ ಅವಶ್ಯಕತೆ ಇರೋದಿಲ್ಲ. ಈ ತರ ರಾಯಚೂರು ಬೇಸಿಗೆಯಲ್ಲಿ ನಾವು ಮಾಡ್ಬೇಕಂದ್ರೆ ಕೂದಲು ಕಡಿಮೆ ಇದ್ರೆ ಕುರಿಗಳು ತುಂಬಾ ಕಂಫರ್ಟ್ ಆಗಿರುತ್ತೆ. ಇವೆಲ್ಲ ನೋಡಿ ರಾಮ್ ಬುಲೆಟ್, ಇವಕ್ಕೆಲ್ಲ ಕೂದಲೇ ಇದೆ. ಕೂದಲು ಜಾಸ್ತಿ ಇದ್ರೆ ಏನಾಗುತ್ತೆ, ಬೇಸಿಗೆಯಲ್ಲಿ ಅಷ್ಟೊಂದು ಕಂಫರ್ಟ್ ಅನ್ಸೋದಿಲ್ಲ. ಆಮೇಲೆ ಕೂದಲು ಕಟ್ ಮಾಡ್ಸೋದಕ್ಕೂ ನಾವು ದುಡ್ಡು ಕೊಡ್ಬೇಕಾಗುತ್ತೆ. ಡಾರ್ಪರ್ ಇಂದ ಕ್ರಾಸ್ ಮಾಡಿಸಿದ್ರೆ ಕೂದಲು ತನ್ನಷ್ಟಕ್ಕೆ ತಾನೇ ಆಟೋಮೆಟಿಕ್ ಆಗಿ ಬೇಸಿಗೆಯಲ್ಲಿ ಉದುರೋಗುತ್ತೆ. ಆಮೇಲೆ ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ, ಕೂದಲು ಜಾಸ್ತಿ ಇದ್ರೆ ನಾವು ಕೊಡೋ ಫೀಡಲ್ಲಿ ಎರಡರಿಂದ ಮೂರು ಪರ್ಸೆಂಟ್ ಕೂದಲು ಬೆಳವಣಿಗೆ ಹೋಗುತ್ತೆ. ಸೊ ಹಂಗಾಗಿ ನಾವು ಒಳ್ಳೆ ಬ್ರೀಡರ್ ಸೆಲೆಕ್ಟ್ ಮಾಡ್ಕೋಬೇಕು. ಈಗ ಎರಡಿದಾವೆ, ಅಲ್ಲೊಂದು ಡಾರ್ಪರ್ ಇದೆ, ಇಲ್ಲೊಂದು ಡಾರ್ಪರ್ ಇದೆ, ಎರಡು ಬ್ರೀಡರ್ ಇದಾವೆ ನಮ್ಮ ಹತ್ರ. ಅದಾಗಿ ನಾನು ಫೀಡ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಅತಿ ಆದ್ರೆ ಅಮೃತ ಕೂಡ ವಿಷ ಅನ್ನೋ ಹಾಗೆ ನಾವು ಫೀಡ್ ಇದೆ ಅಂತ ಮನಸ್ಸಿಗೆ ಬಂದಂಗೆಲ್ಲ ಕೊಡಕ್ ಆಗಲ್ಲ. ಸೊ ಅನುಭವಿ ಕುರುಬರ್ನ ಅಥವಾ ನೀವು ಸ್ಟಾಲ್ ಫೀಡ್ ಅಲ್ಲಿ ಮಾಡೋರ್ನ ಕೇಳಿದ್ರೆ ಗೊತ್ತಾಗುತ್ತೆ. ನೀವು ತುಂಬಾ ಎಕ್ಸೆಸ್ ಆಗಿ ಏನಾದ್ರೂ ಚೆನ್ನಾಗಿ ಗ್ರೋತ್ ಬರಲಿ ಅಂತ ಜಾಸ್ತಿ ಕೊಟ್ಬಿಟ್ರೆ ಲೈಫ್ ಸ್ಟೈಲ್ ರಿಲೇಟೆಡ್ ಡಿಸೀಸ್ ಬರ್ತವೆ. ಅಂದ್ರೆ ಎಸಿಡೋಸಿಸ್ ಇರ್ಬೋದು, ಇ ಟಿ ಇರ್ಬೋದು, ಬ್ಲಾಟಿಂಗ್ ಇರ್ಬೋದು, ಈ ತರ ಎಲ್ಲ ಸಮಸ್ಯೆಗಳಾಗ್ತವೆ. ಅಥವಾ ನೀವು ಅದನ್ನೆಲ್ಲ ಕಂಟ್ರೋಲ್ ಅಲ್ಲಿ ಇಡ್ಬೇಕಂತ ಗೊತ್ತಿಲ್ಲದೆ ಯಾವ್ದಾದ್ರು ಸುಮ್ಮನೆ ಕಡಿಮೆ ಕೊಟ್ಬಿಟ್ರೆ ಅಂಡರ್ ನ್ಯೂಟ್ರಿಷನ್ ಆಗಿ ಗ್ರೋತ್ ಸರಿಯಾಗಿ ಬರೋದಿಲ್ಲ. ಈ ತರ ಮೂರ್ ತಿಂಗಳಿಗೆ ಮೂವತ್ತು ಮೂವತ್ತೈದು ತೆಗಿಬೇಕಂದ್ರೆ ಅಂಡರ್ ನ್ಯೂಟ್ರಿಷನ್ ಇಟ್ಟರೆ ಬರೋದಿಲ್ಲ. ಸೊ ಹಂಗಾಗಿ ಫೀಡಿಂಗ್ ಕೊಡೋದು ಒಂದು ಕಲೆ. ಅದು ಯಾವ ತರ ಅಂತ ಹೇಳ್ತೀನಿ. ನಾವು ಫೀಡಿಂಗ್ ಕೊಡ್ಬೇಕಾದ್ರೆ ಇವೆಲ್ಲ ಇದಾವೆ, ಇವಕ್ಕೆ ಮೇಂಟೆನೆನ್ಸ್ ಅಂತೀವಿ. ಇವೆಲ್ಲ ಬ್ರೀಡಿಂಗ್ ಅಲ್ಲಿ ಇದಾವೆ, ಆಲ್ರೆಡಿ ಕ್ರಾಸಿಂಗ್ ಆಗಿರೋದ್ರಿಂದ ಇವಕ್ಕೆ ನಮಗೆ ಒಂದ್ ದಿನಕ್ಕೆ ಹನ್ನೆರಡರಿಂದ ಹದಿಮೂರು ಪರ್ಸೆಂಟ್ ಪ್ರೋಟೀನ್ ಕೊಟ್ರೆ ಜಾಸ್ತಿ ಆಗೋದು. ಹಂಗಾಗಿ ಇವಕ್ಕೆ ಏನ್ ಮಾಡ್ತೀವಿ, ಒಟ್ಟು ಕೊಡ್ತೀವಿ.
ಈ ಥರ ಜೋಳದ ಗುಣಿ, ತೊಗರಿ ಒಟ್ಟು, ಹೆಸರು ಒಟ್ಟು, ಶೇಂಗಾ ಒಟ್ಟು ಇದೆಲ್ಲ ಕೊಡ್ತೀವಿ. ಸೊ ನಾವು ಈ ಕಡೆ ಬಂದರೆ ಇವೆಲ್ಲ ಪ್ರೊಡಕ್ಷನಲ್ಲಿ ಇರೋದು. ಇವು ತಾಯಿ ಕುರಿಗಳು, ಇವೆಲ್ಲ ಎರಡೆರಡು ಮರಿ ಹಾಕಿರೋದು, ಇಲ್ಲ ತುಂಬಾ ಹೆವಿ ವೇಟ್ ಬರೋ ಮರಿಗಳನ್ನೆಲ್ಲ ಹಾಕಿರ್ತವೆ. ಸೊ ಇವಕ್ಕೆ ನಾವು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಪ್ರೋಟೀನ್ ಕೊಡಬೇಕಾಗುತ್ತೆ. ಹಂಗಾಗಿ ಇವಕ್ಕೆ ಡಯಟ್ ಬೇರೆ ಇರುತ್ತೆ. ಇವಕ್ಕೆ ಹೆಸರು ಒಟ್ಟು, ಜೋಳ, ಸಜ್ಜೆ ಜೊತೆಗೆ ದ್ವಿದಳ ಧಾನ್ಯ ಕೊಡ್ತೀವಿ, ಯಾಕಂದ್ರೆ ಪ್ರೋಟೀನ್ ಅಂಶ ಜಾಸ್ತಿ ಇರಬೇಕು. ಇದನ್ನಷ್ಟೇ ನೋಡಿ, ಇವು ತುಂಬಾ ಫಾಸ್ಟ್ ಆಗಿ ಬರ್ತವೆ. ಡೈಲಿ ಟೂ ಸಿಕ್ಸ್ಟಿಯಿಂದ ತ್ರೀ ಸಿಕ್ಸ್ಟಿ ತನಕ ಬರ್ತವೆ ಪರ್ ಡೇ ವೇಟ್ ಗೇನ್ ಇರೋದು. ಸೊ ಇವಕ್ಕೆ ಜಾಸ್ತಿ ಪ್ರೋಟೀನ್ ಬೇಕಾಗುತ್ತೆ. ಹಂಗಾಗಿ ಇವಕ್ಕೂ ಕೂಡ ಅಷ್ಟೇ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಪ್ರೋಟೀನ್ ಬರೋ ಥರ ನಾವು ಕೊಡ್ತೀವಿ. ಇಲ್ಲಿದ್ದಾವೆ ಇವೆಲ್ಲ ಫಸ್ಟ್ ಟೈಮರ್, ಇವು ನಾಲ್ಕರಿಂದ ಏಳು ತಿಂಗಳು ಮರಿಗಳು, ಸುಮಾರು ಐವತ್ತು ಕೆಜಿ ತನಕ ಇದಾವೆ, ಮೂವತ್ತೈದರಿಂದ ಐವತ್ತು ಕೆಜಿ ತನಕ ಇದಾವೆ. ಇವನ್ನೆಲ್ಲ ಬ್ರೀಡಿಂಗಿಗೆ ತಯಾರು ಮಾಡ್ತಾ ಇದೀವಿ. ಸೊ ಇವಕ್ಕೆಲ್ಲ ಒಳ್ಳೆ ಪ್ರೋಟೀನ್ ಕೊಡ್ತೀವಿ, ಹದಿನೈದು ಪರ್ಸೆಂಟ್ ಪ್ರೋಟೀನ್ ಕೊಡ್ತೀವಿ. ಇವೆಲ್ಲ ನಾರಿ ಸುವರ್ಣ ಡಾರ್ಪರ್ ಕ್ರಾಸ್. ಸೊ ಇವಕ್ಕೆಲ್ಲ ಮೇಂಟೆನೆನ್ಸ್ ಫೀಡ್ ಕೊಟ್ಟರೆ ಸಾಕು, ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಪ್ರೋಟೀನ್ ಕೊಡ್ತೀವಿ. ಈ ಥರ ಕೊಡಬೇಕಾದ್ರೆ ನಾನೊಂದು ಎಪಿಸೋಡ್ ಮಾಡಿದ್ದೀನಿ ಯಾವ ರೀತಿ ಫೀಡಿಂಗ್ ಕೊಡ್ಬೇಕು ಅನ್ನೋದನ್ನ. ಅದರಲ್ಲಿ ಬಾಡಿ ವೇಟ್ ಪ್ರಕಾರ ಎಷ್ಟು ಡೈಲಿ ವೇಟ್ ಗೇನ್ ಹೆಂಗಿರುತ್ತೆ ಅದ್ರ ಪ್ರಕಾರ ಹೆಂಗೆ ಕೊಡಬೇಕು. ನಿಮಗೆ ಬೇರೆ ಬೇರೆ ಹಿಂಡಿ ಇರುತ್ತೆ, ಮೆಕ್ಕೆಜೋಳ ಇರುತ್ತೆ, ಆಮೇಲೆ ಉಪ್ಪು ಇರುತ್ತೆ, ಮಿನರಲ್ ಮಿಕ್ಸರ್ ಇರುತ್ತೆ, ಯಾವ ಪ್ರಮಾಣದಲ್ಲಿ ಮಿಕ್ಸ್ ಮಾಡೋಕೆ ಅನ್ನೋದನ್ನು ಅದರಲ್ಲಿ ಡೀಟೇಲಾಗಿ ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಅದರದ್ದೊಂದು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಬೇಕಾದರೆ ನೀವು ಅದನ್ನ ಫಾಲೋ ಮಾಡ್ಬೋದು. ಈಗ ಫೀಡ್ ಎಲ್ಲ ಯಾವ ರೀತಿ ಯಾವ್ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ಕೊಡಬೇಕಂತ ಹೇಳಿದೆ. ಸೊ ಫೀಡ್ ಎಕನಾಮಿಕ್ಸ್ ಯಾವ ಥರ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂತ ಹೇಳ್ತೀನಿ ಕೇಳಿ. ಇವಾಗ ನಮ್ಮ ಹತ್ರ ಟೋಟಲ್ ಸ್ಟ್ರೆಂತ್ ಇರೋದು ಎಂಬತ್ತಿದ್ದಾವೆ. ಎಂಬತ್ತರಲ್ಲಿ ಅರವತ್ತು ದೊಡ್ಡ ಕುರಿ ಇದ್ದಾವೆ, ಇಪ್ಪತ್ತು ಮರಿಗಳಿದ್ದಾವೆ. ಇವು ಚಿಕ್ಕ ಚಿಕ್ಕ ಮರಿಗಳನ್ನು ಸೇರಿಸಿ ಒಂದು ಇಪ್ಪತ್ತಿದ್ದಾವೆ. ಸೊ ನಾವು ಯಾವ ಥರ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂದರೆ, ದೊಡ್ಡದೇನಿದೆ ಮೇಂಟೆನೆನ್ಸು ಈ ಸೆಕ್ಷನಿಗೆ ನಾವು ಬರೀ ಬಾಡಿ ಮೇಂಟೆನೆನ್ಸ್ ಅಂತ ಕೊಡ್ತೀವಿ. ಇವಕ್ಕೆ ಒಂದು ಕುರಿ ಐವತ್ತು ಕೆ ಜಿ ಇದೆ ಅಂದರೆ two percent of the body weight ಕೊಡ್ತೀವಿ ಡ್ರೈ ಮ್ಯಾಟ್ರು. ಸೊ ಇವಕ್ಕೆ ತ್ರೀ ಪರ್ಸೆಂಟ್ ಕೊಡ್ತೀವಿ, ಇವು ಮರಿ ಹಾಕಿರೋದು. ಸೊ ಆ ಥರ ಕ್ಯಾಲ್ಕುಲೇಟ್ ಮಾಡಿದ್ರೆ ನನಗೆ ಅರವತ್ತು ಅಡಲ್ಟ್ಸ್ ಇದ್ದಾವೆ. ಸೊ ಅರವತ್ತಕ್ಕೆ ನಾನು ಟೂ ಪರ್ಸೆಂಟ್ ಬಾಡಿ ವೇಟ್ ಕೊಡ್ತೀನಿ ಅಂದರೆ ಒಂದೊಂದು ಕೆ ಜಿ ಕೊಡಬೇಕು ಒಂದೊಂದು ಕುರಿಗೆ. ಸೊ ನನಗೆ ಅರವತ್ತು ಕೆ ಜಿ ಹೋಗುತ್ತೆ, ಕೆಲವೊಂದಕ್ಕೆ ತ್ರೀ ಪರ್ಸೆಂಟ್ ಕೊಡ್ತೀನಿ. ಸೊ ಹಂಗಾಗಿ ನಮ್ದು ಎಷ್ಟಾಗುತ್ತೆ, ಒಂದು ದಿನಕ್ಕೆ ನೂರು ಕೆ ಜಿ ಡ್ರೈ ಮ್ಯಾಟರ್ ಕೊಡ್ತೀನಿ. ಸೊ ನೂರು ಕೆ ಜಿಲಿ ಏನಾಗುತ್ತೆ, ಕೆಲವೊಂದಿಷ್ಟು ಇದ್ದಾವೆ. ಜೋಳದ ಗುಣಿ ನನಗೆ ಮೂರು ರೂಪಾಯಿ ಆಗುತ್ತೆ. ಸೊ ತೊಗರಿ ಒಟ್ಟು ನನಗೆ ಎಂಟು ರೂಪಾಯಿ ಆಗುತ್ತೆ. ಕಡಲೆ ಒಟ್ಟು ನನಗೆ ಮೂರು ರೂಪಾಯಿ ಆಗುತ್ತೆ. ಆಮೇಲೆ ಈ ಹೆಸರು ಒಟ್ಟು ಇದೆಯಲ್ಲ ಅದು ಒಂದು ಹದಿಮೂರು ರೂಪಾಯಿ ಆಗುತ್ತೆ. ಎಲ್ಲ ಸೇರಿದರೆ ನನಗೆ ಎವ್ರೇಜು ಫೀಡ್ ಕಾಸ್ಟ್ ಬಂದ್ಬಿಟ್ಟು ಒಂದು ಕೆ ಜಿಗೆ ಎಂಟು ರೂಪಾಯಿ ಆಗುತ್ತೆ. ಸೊ ನಾನು ಒಂದು ದಿನಕ್ಕೆ ನೂರು ಕೆ ಜಿ ಡ್ರೈ ಮ್ಯಾಟ್ರ್ ಕೊಡ್ತೀನಿ. ಸೊ ಅದಾದಮೇಲೆ ಮೆಕ್ಕೆಜೋಳ ಕೊಡ್ತೀವಿ, ಬಾಡಿ ಮೇಂಟೆನೆನ್ಸ್ ಅಂತ ಒಂದು ಸ್ವಲ್ಪ ಕೊಡ್ತೀವಿ, ಪರ್ ಹೆಡ್ ಹಂಡ್ರೆಡ್ ಗ್ರಾಮ್ ಬರಂಗೆ ಕೊಡ್ತೀವಿ. ಸೊ ಡೈಲಿ ನನಗೊಂದು ಹತ್ತು ಕೆ ಜಿ ಮೆಕ್ಕೆಜೋಳ ಖರ್ಚಾಗುತ್ತೆ. ನಾನಿಲ್ಲಿ ಸೀಸನಲ್ಲಿ ತಗೊಂಡಾಗೆ ನನಗೆ ಜೋಳ ಆಗುತ್ತೆ ಸುಮಾರು ಹದಿನೆಂಟು ರೂಪಾಯಿ ಆಗುತ್ತೆ ಒಂದು ಕೆ ಜಿಗೆ. ಸೊ ನಾನು ಒಂದು ಒಂದು ದಿನಕ್ಕೆ ಹತ್ತು ಕೆ ಜಿ ಮೆಕ್ಕೆಜೋಳ ಕೊಡ್ತೀನಿ, ಅದು ಒಂದು ನೂರು ಎಂಬತ್ತು ರೂಪಾಯಿ ಆಗುತ್ತೆ. ಆಮೇಲೆ ಹಿಂಡಿ ಕೊಡ್ತೀವಿ. ಇವೆಲ್ಲ ಪ್ರೆಗ್ನೆಂಟ್ ಇದಾವಲ್ಲ, ಇವಕ್ಕೆ ಇವು ಫಾಸ್ಟಾಗಿ ಬೆಳೆಯೋ ಮರಿಗಳಿಗೆ ಹಿಂಡಿ ಕೊಡ್ತೀವಿ. ಹಿಂಡಿ ಯಾಕೆ ಕೊಡ್ತೀವಿ ಅಂದರೆ ಅದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಅದು ಒಂದು ದಿನಕ್ಕೆ ಒಂದು ನೂರೈವತ್ತು ರೂಪಾಯಿ ಆಗುತ್ತೆ ಹಿಂಡಿ. ಸೊ ನನಗೆ ಡ್ರೈ ಪೌಡರಿಂದ ನೂರು ಕೆ ಜಿ ಕೊಡ್ತೀನಿ ಅಂದರೆ ಎವ್ರೇಜು ಎಂಟು ರೂಪಾಯಿ ಕೆ ಜಿ ಅಂದರೆ ಎಂಟುನೂರು ರೂಪಾಯಿ ಆಗುತ್ತೆ. ಸೊ ಮೆಕ್ಕೆಜೋಳದ್ದು ನನಗೆ ಒಂದು ಸುಮಾರು ನೂರ ಎಂಬತ್ತರಿಂದ ಇನ್ನೂರು ರೂಪಾಯಿ ಆಗುತ್ತೆ ಡೈಲಿ. ಸೊ ಆಮೇಲೆ ಹಿಂಡಿದು ಕೊಡ್ತೀನಲ್ಲ, ಅದೊಂದು ನೂರೈವತ್ತು ರೂಪಾಯಿ ಆಗುತ್ತೆ. ಎಲ್ಲ ಸೇರಿದ್ರು ನನಗೆ ಸುಮಾರು ಒಂದು ದಿನಕ್ಕೆ ಹನ್ನೊಂದು ನೂರ ಐವತ್ತರಿಂದ ಹನ್ನೆರಡು ನೂರು ಆಗುತ್ತೆ. ಸೊ ನನಗೆ ಎಂಬತ್ತು ಕುರಿ ಇರೋದ್ರಿಂದ ನಾವು ಹನ್ನೆರಡು ನೂರು ಡಿವೈಡ್ ಬೈ ಎಂಬತ್ತು ಅಂತ ಮಾಡಿದ್ರೆ ನಿಮಗೆ ಸುಮಾರು ಒಂದು ದಿನಕ್ಕೆ ಒಂದು ಹದಿನಾಲ್ಕರಿಂದ ಹದಿನೈದು ರೂಪಾಯಿ ಆಗುತ್ತೆ. ಇದು ಅಲ್ಲದೆ ನಾವು ಲೇಬರ್ ಕಾಸ್ಟ್ ಇರ್ತವೆ, ಯಾರಾದರೂ ಪಾರ್ಟ್ ಟೈಮಲ್ಲಿ ಬಂದು ಕೆಲಸ ಮಾಡ್ತಿರ್ತಾರೆ ಅವ್ರಿಗೂ ಕೊಡ್ತೀವಿ. ವ್ಯಾಕ್ಸಿನೇಷನ್ ಮಾಡೋದಕ್ಕೆ ಖರ್ಚಾಗುತ್ತೆ, ಬೇರೆದಕ್ಕೆ ಮಿನರಲ್ ಮಿಕ್ಸರ್ಗೆ ಕೆಲವೊಂದಿಷ್ಟು ಕ್ಯಾಲ್ಸಿಯಂ ಟಾನಿಕ್ಕು ಅದೆಲ್ಲ ಇರುತ್ತೆ. ಅದೆಲ್ಲ ಹಾಕ್ಬಿಟ್ರೆ ನನಗೆ ಒಂದು ಕುರಿಗೆ ಒಂದು ದಿನಕ್ಕೆ ಹದಿನಾರು ರೂಪಾಯಿ ಬರುತ್ತೆ. ಸೊ ಒಂದು ತಿಂಗಳಿಗೆ ನನಗೆ ಸುಮಾರು ನಾಲ್ಕುನೂರ ಎಂಬತ್ತು ಅಥವಾ ಐದುನೂರು ರೌಂಡ್ ಫಿಗರಲ್ಲಿ ನನಗೆ ಒಂದು ದಿನಕ್ಕೆ ಐದುನೂರು ಆಗುತ್ತೆ ಒಂದು ಕುರಿಗೆ. ಒಂದು ತಿಂಗಳಿಗೆ ಐದುನೂರು ಆದರೆ ಒಂದು ವರ್ಷಕ್ಕೆ ನನಗೆ ಹನ್ನೆರಡು ಐದು ಅರವತ್ತು, ಆರು ಸಾವಿರ ಆಗುತ್ತೆ ಒಂದು ಕುರಿ ಮೇಂಟೈನ್ ಮಾಡೋದಕ್ಕೆ. ಒಂದು ಹೆಣ್ಣು ಕುರಿ ಎರಡು ವರ್ಷಕ್ಕೆ ಮೂರು ಸರಿ ಮರಿ ಹಾಕುತ್ತೆ. ಸೊ ಹಂಗಾಗಿ ಒಂದು ವರ್ಷಕ್ಕೆ ಒಂದು ಹೆಣ್ಣು ಕುರಿಗೆ ನಾನು ಆರು ಸಾವಿರ ಖರ್ಚು ಮಾಡಿದ್ರೆ ಎರಡು ವರ್ಷಕ್ಕೆ ಹನ್ನೆರಡು ಸಾವಿರ ಆಗುತ್ತೆ. ಸೊ ಎರಡು ವರ್ಷದಲ್ಲಿ ಮೂರು ಮರಿ ಹಾಕೋದ್ರಿಂದ ನನಗೆ ಎಂಟೆಂಟು ತಿಂಗಳಿಗೆ ಏನೂ ಇಲ್ಲ ಅಂದ್ರೂ ಒಂದು ನಲವತ್ತೈದರಿಂದ ಐವತ್ತು ಕೆ ಜಿ ಬರ್ತವೆ ಡಾರ್ಪರ್ ಕ್ರಾಸ್ ಆದರೆ. ಸೊ ನಾರಿ ಸುವರ್ಣ ಆದರೆ ಎರಡೆರಡು ಮರಿ ಬರ್ತವೆ. ಎಂಟು ತಿಂಗಳಿಗೆ ಸುಮಾರು ನನಗೆ ಒಂದು ಮೂವತ್ತೈದರಿಂದ ನಲ್ವತ್ತು ಕೆ ಜಿ ಬರ್ತವೆ ನಾರಿ ಸುವರ್ಣ ಕೆಟಗರಿಲಿ. ಸೊ ಆ ಥರ ನಾನು ಕ್ಯಾಲ್ಕುಲೇಟ್ ಮಾಡಿದ್ರು ಸೊ ನನಗೆ ಎರಡು ವರ್ಷಕ್ಕೆ ಹನ್ನೆರಡು ಸಾವಿರ ಖರ್ಚು ಮಾಡ್ತೀನಿ, ನನಗೆ ಬರೋದು ನೂರ ನಲವತ್ತರಿಂದ ನೂರ ಎಂಬತ್ತು ಕೆ ಜಿ ಮಾಂಸ ಬರುತ್ತೆ. ಸೊ ನಾನು ಆ ಥರ ಕ್ಯಾಲ್ಕುಲೇಟ್ ಮಾಡಿದ್ರೆ ಪರ್ ಕೆ ಜಿ ಮಾಂಸ ಮಾಡೋದಕ್ಕೆ ನನಗೆ ಎಂಬತ್ತರಿಂದ ನೂರು ರೂಪಾಯಿ ಆಗುತ್ತೆ. ಇದು ಎಕನಾಮಿಕ್ಸ್. ಲಾಭದಾಯಕವಾಗಿ ಮಾಡಬೇಕಂದ್ರೆ ಒಳ್ಳೆ ಬ್ರೀಡ್ ಇರಬೇಕು, ಆಮೇಲೆ ಸರಿಯಾದ ಪ್ರಮಾಣದಲ್ಲಿ ಫೀಡಿಂಗ್ ಕೊಡಬೇಕು. ಅದಲ್ಲದೇನು ಇನ್ನೊಂದು ಅಂಶನೂ ಕಾರಣ ಆಗುತ್ತೆ, ಅದೇನೆಂದ್ರೆ ಮಾರ್ಟಾಲಿಟಿ, ಸಾವಿನ ಪ್ರಮಾಣ ಎಷ್ಟಿದೆ ಅನ್ನೋದ್ರ ಮೇಲೂ ನಿಮಗೆ ಲಾಭ ಎಷ್ಟು ಬರುತ್ತೆ ಅನ್ನೋದು ನಿರ್ಭರಿತವಾಗಿರುತ್ತೆ. ಸೊ ನನ್ನ ಫಾರ್ಮಲ್ಲಿ ಕಳೆದ ಒಂದು ವರ್ಷದಲ್ಲಿ ಎಪ್ಪತ್ತೊಂದು ಮರಿಗಳು ಬಂದಿದ್ದಾವೆ. ಎಪ್ಪತ್ತೊಂದರಲ್ಲಿ ನನಗೆ ಮೂರು ಮರಿ ಸತ್ತಿದ್ದಾವೆ. ಅವು ಯಾವ ಥರ ಅಂದರೆ ಟ್ರಿಪ್ಲೆಟ್ ಬಂದಾಗೆ, ಟ್ವಿನ್ಸ್ ಬಂದಾಗೆ, ರಾತ್ರಿ ಯಾವುದೋ ಮೂರು ಮರಿ ಹಾಕಿರುತ್ತೆ, ಒಂದು ಯಾವುದೋ ತುಳಿದಾಡಿ ಸಾಯಿಸ್ಬಿಟ್ಟಿರುತ್ತೆ, ಇಲ್ಲ ಹುಟ್ಟಬೇಕಾದ್ರೇ ಸತ್ತುಬಿಟ್ಟಿರುತ್ತೆ, ಆ ಥರ ಇದೆ. ಬಟ್ ಹುಟ್ಟಿ ಒಂದು ವಾರ ಆದಮೇಲೆ ಯಾವುದೂ ಸತ್ತಿಲ್ಲ, ಅಷ್ಟು ಜೀರೋ ಸಾವಿನ ಪ್ರಮಾಣ. ಆ ಥರ ನೋಡಿದ್ರೆ ನಾನು ಟೋಟಲ್ ಆಗಿ ಒಂದು ಎರಡರಿಂದ ಮೂರು ಪರ್ಸೆಂಟ್ ಇರುತ್ತೆ ಈ ಥರ ಹುಟ್ಟಬೇಕಾದ್ರೆ ಸತ್ತಿರ್ತವೆ. ಅದು ತುಂಬ ಇಂಪಾರ್ಟೆಂಟು. ಮರಿಗಳ ಆರೋಗ್ಯ, ಕುರಿಗಳ ಆರೋಗ್ಯನೇ ಸರಿಯಾಗಿ ಇಟ್ಕೋಬೇಕಂದ್ರೆ ಟೈಮ್ ಟೈಮ್ಗೆ ವ್ಯಾಕ್ಸಿನೇಷನ್ ಮಾಡಿಸ್ಬಿಟ್ರೆ ನಿಮ್ಗೆ ಇವನ್ ಟ್ರೀಟ್ಮೆಂಟ್ ಮಾಡೋದು ಅವಶ್ಯಕತೆ ಇರೋದಿಲ್ಲ ಸ್ಟಾಲ್ ಫೀಡಲ್ಲಿ. ಸೊ ಸ್ಟಾಲ್ ಫೀಡಲ್ಲಿ ನಾವು ಮುಖ್ಯವಾಗಿ ಏನು ಮಾಡೋದಂದ್ರೆ ವ್ಯಾಕ್ಸಿನೇಷನಿಗೆ ಬಂದರೆ, ಸೊ ನೀವೆಲ್ಲ ಫ್ಯಾಟ್ನಿಂಗ್ ಎಲ್ಲ ಮಾಡೋರು ಹೇಳ್ತೀರಾ ಮೂರು ನಾಲ್ಕು ತಿಂಗಳೊಮ್ಮೆ ಡಿವಾರ್ಮಿಂಗ್ ಮಾಡಿಸ್ತಾ ಇರ್ತೀರ. ಸ್ಟಾಲ್ ಫೀಡಿಂಗಲ್ಲಿ ಡಿವಾರ್ಮಿಂಗ್ ಮಾಡಿಸೋದು ಅವಶ್ಯಕತೆ ನಮಗೇನು ಕಂಡು ಬರೋದಿಲ್ಲ, ಯಾಕಂದ್ರೆ ಇವೆಲ್ಲ ಐದಾರು ವರ್ಷದಿಂದ ಸೆಟಪ್ ಆಗಿಬಿಟ್ಟಿದ್ದಾವೆ. ನಮಗೆ ಡಿವಾರ್ಮಿಂಗ್ ಯಾವಾಗ ಮಾಡಿಸ್ಬೇಕಂದ್ರೆ, ಸೊ ಕುರಿಗಳಿಗೆ ನೋಡ್ತೀವಿ ನಾವು, ನೀವು ಒಳ್ಳೆ ಗ್ರೋತ್ ಬರ್ತಿರ್ತೀವಿ. ಇವಾಗೆಲ್ಲ ನಾನು ತೋರಿಸಿದ್ನಲ್ಲ, ಮೂರು ತಿಂಗಳಿಗೆ ಮೂವತ್ತೆರಡು ಮೂವತ್ತ್ಮೂರು ಈ ಥರ ಬರ್ತಾ ಇದ್ದಾವೆ ಅಂದರೆ ವರ್ಮ್ ಪ್ರಾಬ್ಲಮ್ ಇಲ್ಲ ಅಂತ ಅರ್ಥ. ವರ್ಮ್ ಪ್ರಾಬ್ಲಮ್ ಏನಾದ್ರು ಇದ್ರೆ ಅಷ್ಟು ಬರೋದಿಲ್ಲ. ಮೂರು ತಿಂಗಳಿಗೆ ಇವಾಗ ನಾವೆಲ್ಲ ಸೆಟ್ ಮಾಡಿದ್ವಲ್ಲ, ಮೂರು ತಿಂಗಳಿಗೆ ಇಪ್ಪತ್ತೈದರ ಕೆಳಗಡೆ ಯಾವುದು ಹೋಗೋಕೆ ಚಾನ್ಸೇ ಇಲ್ಲ. ನನಗೆ ಡಾರ್ಪರ್ ಕ್ರಾಸಲ್ಲಿ ಮೂವತ್ತು ಬರುತ್ತೆ, ನಾರಿ ಸುವರ್ಣ ಕ್ರಾಸಲ್ಲಿ ಮೂರು ತಿಂಗಳಿಗೆ ಇಪ್ಪತ್ತೈದು ಬರ್ತವೆ. ಮೂರು ತಿಂಗಳಿಗೆ ಏನಾದರೂ ನನಗೆ ಇಪ್ಪತ್ತಕ್ಕಿಂತ ಕಡಿಮೆ ಬಂದಾಗೆ ವರ್ಮ್ ಪ್ರಾಬ್ಲಮ್ ಇದೆ ಅಂತ ನಮ್ಗೆ ಅನ್ಸುತ್ತೆ. ಸೊ ಆ ಟೈಮಲ್ಲಿ ಡಿವರ್ಮಿಂಗ್ ಮಾಡ್ತೀವಿ. ಯೂಶಲಿ ಇವಾಗೆಲ್ಲ ಡಿವರ್ಮಿಂಗ್ ಮಾಡೋದು ಬಿಟ್ಬಿಟ್ಟಿದ್ವಿ ನಾವೆಲ್ಲ. ಹೊರಗಡೆಯಿಂದ ಎಲ್ಲೂ ಗ್ರೇಜಿಂಗ್ ಹೋಗೋದಿಲ್ಲ, ಹೊರಗಡೆಯಿಂದ ಕುರಿನೂ ತರೋದಿಲ್ಲ. ಹೊರಗಡೆಯಿಂದ ಹೊಸ್ತಾಗಿ ತಂದಾಗ ಅವಕ್ಕೆ ಮಾಡಿಸ್ತೀವಿ ಡಿವರ್ಮಿಂಗ್, ಅದು ತುಂಬಾ ಇಂಪಾರ್ಟೆಂಟು. ಅದಾದ್ಮೇಲೆ ಇವೆಲ್ಲ ತುಂಬಾ ಹೆವಿ ಗ್ರೋತ್ ಬರ್ತವೆ ಮರಿಗಳು. ಇವೆಲ್ಲ ಇದಾವೆ ನೋಡಿ, ಈ ಮರಿ ಇದೆಯಲ್ಲ, ಇದು ಡೈಲಿ ಒಂದು ಮುನ್ನೂರೈವತ್ತು ಗ್ರಾಮ್ ತನಕ ಬರ್ತಾ ಇದೆ. ಈ ತರ ತುಂಬಾ ಫಾಸ್ಟ್ ಬರೋ ಗ್ರೋತ್ ಬರೋ ಮರಿಗಳಲ್ಲಿ ನಮಗೆ ಜಾಸ್ತಿ ಬರೋದು ಇ ಟಿ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಸ್ಟಾಲ್ ಫೀಡಿಂಗ್ ಅಲ್ಲಿ ಕಂಪಲ್ಸರಿ ಆಗಿ ಇ ಟಿ ಮಾಡಿಸ್ಕೋತೀವಿ. ಇ ಟಿ ಅಲ್ದೇನೆ ಇವಕ್ಕೆ ರಬ್ಬರ್ ಬ್ಯಾಂಡ್ ಹಾಕ್ತೀವಿ. ಸೊ ಅಲ್ಲಿ ಟಿ ಟಿ ಆಗೋ ಚಾನ್ಸಸ್ ಇರುತ್ತೆ, ಇಲ್ಲ ಒಕ್ಕಳ ಬಳ್ಳಿ ಮೂಲಕ ನಮಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ E T T T combination ಒಂದು ಕಂಪಲ್ಸರಿ ನಾವು ಸ್ಟಾಲ್ ಫೀಡಿಂಗ್ ಅಲ್ಲಿ ಮಾಡಿಸ್ಲೇಬೇಕು. ಅದಲ್ದೇನು ಒಂದು ಹತ್ತರಿಂದ ಹನ್ನೆರಡು ವ್ಯಾಕ್ಸಿನ್ ಬರ್ತದೆ. ಸೊ ಯಾವ ಟೈಮಲ್ಲಿ ಏನೇನು ವ್ಯಾಕ್ಸಿನ್ ಕೊಡ್ಬೇಕು ಅನ್ನೋದನ್ನ ನಾನು ಒಂದು ಎಪಿಸೋಡ್ ಮಾಡಿದ್ದೀನಿ, ಅದರಲ್ಲಿ ಕಂಪ್ಲೀಟ್ಲಿ ಡೀಟೇಲ್ ಇದೆ. ನಿಮ್ಗೆ ಯಾರಿಗಾದ್ರೂ ನಿಮ್ಮದೇ ಆದಂಥ ವ್ಯಾಕ್ಸಿನ್ ಕ್ಯಾಲೆಂಡರ್ ಮಾಡ್ಕೋಬೇಕಂದ್ರೆ ಆ ಎಪಿಸೋಡ್ ನೋಡಿ ನಿಮ್ಗೆಲ್ಲ ಅರ್ಥ ಆಗುತ್ತೆ. ಚೆನ್ನಾಗೇನೋ ಸಾಕೋದು ಗೊತ್ತಿದೆ, ಬಟ್ ಎಲ್ರಿಗೂ ಪ್ರಾಬ್ಲಮ್ ಇರೋದು ಮಾರ್ಕೆಟಿಂಗು. ಎಲ್ಲರೂ ಕೇಳ್ತಾರೆ, ಸರ್ ನಾನು ಕುರಿನ ಚೆನ್ನಾಗಿ ಸಾಕ್ತೀನಿ, ಬೆಳೆಸ್ತೀನಿ, ಸಾಕಾಣಿಕೆ ಮಾಡ್ತೀವಿ, ಮಾರೋದು ಹೆಂಗೆ ಅಂತ ಕೇಳ್ತಾರೆ. ಸೊ ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದ್ರೆ ಏನ್ ಮಾಡ್ಬೇಕಂದ್ರೆ, ಎಲ್ಲರ ಹತ್ರ ಇರೋ ಬ್ರೀಡ್ ನಿಮ್ಮ ಹತ್ರ ಇದ್ರೆ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ, ಮಾರ್ಕೆಟಿಂಗ್ ಮಾಡೋದು ಕಷ್ಟ ಆಗುತ್ತೆ. ಇವಾಗ ನಾರಿ ಸುವರ್ಣ ಮೊದ್ಲಿಗೆ ಬಂದಾಗೆ ಎಲ್ಲರೂ ನಾರಿ ನಾರಿ ಕ್ರಾಸ್ ಮಾಡಿಸ್ತಾ ಇದ್ರು. ನಾವು ಅನ್ಕೊಂಡ್ವಿ ಒಂದು ಮೂರು ವರ್ಷದಲ್ಲಿ ನಾರಿ ಎಲ್ಲ ಸ್ಯಾಚುರೇಟ್ ಆಗ್ಬಿಡುತ್ತೆ, ಎಲ್ಲರ ಮನೇಲಿ ನಾರಿ ಇದ್ದಾಗೆ ಇಪ್ಪತ್ತೈದು ಸಾವಿರ ಕೊಟ್ಟು ಮರಿನ ಯಾಕೆ ಕುಯ್ತಾರೆ? ಸೊ ಆವಾಗಲೇ ನಾವು ಯೋಚನೆ ಮಾಡಿದ್ವಿ, ನಾರಿಗೆ ಎರಡು ಮೂರು ಮರಿ ಹಾಕುತ್ತೆ, ಬಟ್ ಗ್ರೋತ್ ಅಷ್ಟೊಂದು ಚೆನ್ನಾಗಿ ಬರ್ತಾ ಇಲ್ಲ. ಗ್ರೋತ್ ಇಂಪ್ರೂವ್ ಮಾಡೋಕ್ಕೆ ನಾವು ಆವಾಗಲೇ ಸ್ಟಾರ್ಟ್ ಮಾಡಿದ್ವಿ, ಒಂದು ಐದು ವರ್ಷದಿಂದ ಸ್ಟಾರ್ಟ್ ಮಾಡಿದ್ವಿ. ಇವಾಗೆಲ್ಲ ನಮಗೆ ನಾರಿ ಸುವರ್ಣ ಮೂರು ತಿಂಗಳು ಮರಿ ಆಗೋದಕ್ಕೆ ಎಲ್ಲ ಸೇಲ್ ಆಗ್ತೀವಿ. ಇವಾಗ ನೋಡಿ, ಈ ಸೆಕ್ಷನ್ ಅಲ್ಲಿ ಒಂದು ಒಂದು ಗಂಡು ಮರಿ ಇಲ್ಲ ನಾರಿ ಸುವರ್ಣ, ಇದು ಒಂದೇ ಬ್ರೀಡರ್ ತಯಾರು ಮಾಡ್ತಾ ಇದೀವಿ. ಹಂಗಾಗಿ ನಮ್ಗೆ ಅಂತ ಇಟ್ಕೊಂಡಿದೀವಿ. ಮೂರು ತಿಂಗಳು ವೀನಿಂಗ್ ಆಗೋದಕ್ಕೆ ತಗೊಂಡ್ ಹೋಗ್ಬಿಡ್ತಾರೆ. ಯಾಕೆ ತಗೊಂಡ್ ಹೋಗ್ತಾರೆ ಅಂದ್ರೆ ವೈಟ್ ಕಲರ್ ಬರುತ್ತೆ, ಈ ತರ ಶೆಡ್ಡಿಂಗ್ ಆಗ್ತವೆ, ಒಳ್ಳೆ ತೂಕ ಬರ್ತವೆ. ಟ್ವಿನ್ನಿಂಗ್ ಬಂದ್ರೆ ಒಂದೊಂದು ಮರಿ ನನಗೆ ಸದ್ಯಕ್ಕೆ ನಾರಿ ಸುವರ್ಣದಲ್ಲಿ ಎರಡು ಮರಿ ಬಂದಾಗೆ ಒಂದೊಂದು ಮೂವತ್ತು ಕೆಜಿ ತೂಗ್ತಾ ಇದ್ದಾವೆ ಐದು ತಿಂಗಳಿಗೆ. ಆ ತರ ಮರಿ ತೆಗೆದಾಗೆ ಖಂಡಿತ ಮಾರ್ಕೆಟ್ ಅಲ್ಲಿ ವ್ಯಾಲ್ಯೂ ಇರುತ್ತೆ. ಅದು ಒಂದು ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಸೋಷಿಯಲ್ ಮೀಡಿಯಾ ಅವೇರ್ನೆಸ್ ಮೂಡಿಸ್ಕೋಬೇಕು. ನಿಮ್ಮಲ್ಲಿ ಒಳ್ಳೆ ಕುರಿ ಇರುತ್ತೆ, ಬಟ್ ಪಕ್ಕದೂರವ್ರಿಗೆ ಗೊತ್ತಿರೋದಿಲ್ಲ. ನೀವು ವಾಟ್ಸಪ್ ಇದೆ, ಫೇಸ್ಬುಕ್ ಇದೆ, ಈ ತರ ಯೂಟ್ಯೂಬ್ ಚಾನಲ್ಗಳಿದಾವೆ, ಎಲ್ಲಾದ್ರೂ ನೀವು ಹೇಳ್ಕೋಬಹುದು. ನಿಮ್ಮ ಹತ್ರ ಒಳ್ಳೆ ಕುರಿ ಇದೆ ಅಂದ್ರೆ ಇವತ್ತಿಗೂ ಜನ ನಿಮ್ಮ ಮನೆಗೆ ಬಂದು ತಗೊಂಡು ಹೋಗ್ತಾರೆ. ಅದು ಒಂದಾಯ್ತು. ಈಗ ನಮ್ಮ ಮಾರ್ಕೆಟಿಂಗ್ ಸ್ಟ್ರಾಟಜಿ ಏನಂದ್ರೆ, ಒಂದು ಇಪ್ಪತ್ತು ಇಪ್ಪತ್ತೈದು ಆಗ್ಬಿಟ್ರೆ ನಾನು ಹೋಮ್ ಡೆಲಿವರಿನೇ ಮಾಡ್ಬಿಡ್ತೀನಿ. ನೀವೆಲ್ಲ ಮಾಡ್ಬೇಕಂತ ಏನು ಹೇಳ್ತಾ ಇಲ್ಲ, ಯಾರ್ಯಾರಿಗೆ ನಿಮ್ಗೆ ಅನುಕೂಲ ಇರುತ್ತೆ ಹೋಮ್ ಡೆಲಿವರಿ ಮಾಡೋಕ್ಕೆ ಮಾಡ್ಬೋದು. ನಾವೆಲ್ಲ ಆ ಟೈಮಿಂದಾನೇ ಕೊಡ್ತಾ ಇದೀವಿ, ಇವಾಗ್ಲೂ ಕೊಡ್ತಾ ಇದೀವಿ ಬೆಂಗಳೂರು ಕಡೆ. ಸೊ ಅಲ್ಲಿ ಯಾರಾದ್ರೂ ಒಂದ್ ಐದ್ ಜನ ಸೇರಿ ಒಟ್ಟಿಗೆ ತಗೋಬೇಕಾದ್ರೆ ಒಂದು ಹನ್ನೆರಡು ಹದಿನಾಲ್ಕು ಕುರಿ ಆದಾಗೆ ನಾವೊಂದು ವೆಹಿಕಲ್ ಕಳಿಸಿ ಅವ್ರ ಮನೆಗೆ ಕಳಿಸ್ಬಿಡ್ತೀವಿ. ಅದನ್ನು ಕೂಡ ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ. ಅದು ಅಲ್ದೇನು ಮಾರ್ಕೆಟಲ್ಲಿ ಹೆಸರು ಉಳಿಸ್ಕೋಬೇಕು. ಹೆಸರು ಉಳಿಸ್ಕೋಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ ನಿಮ್ಮ ಟ್ರಾನ್ಸ್ಪರೆನ್ಸಿ ಚೆನ್ನಾಗಿರ್ಬೇಕು. ಇವಾಗ ನನ್ನಲ್ಲಿ ಎಷ್ಟು ಕುರಿ ಇದಾವಲ್ಲ ಎಲ್ಲದ್ರದ್ದು ಡೇಟಾ ಇದೆ.
ಡೇಟಾ ಯಾಕೆ ಇಟ್ಕೊಂಡಿದ್ದೀನಿ ಅಂದ್ರೆ ಆ ಡೇಟಾ ತೋರಿಸಿ ನಿಮಗೆ ಮಾರ್ಬೇಕಂತಲ್ಲ, ನನಗೆ ಬ್ರೀಡಿಂಗ್ ಮಾಡೋದ್ರಿಂದ ನನಗೆ ಕುರಿ ಸೆಲೆಕ್ಷನ್ ಮಾಡ್ಕೋಬೇಕು, ಯಾವ ಮರಿ ಚೆನ್ನಾಗಿ ಬರ್ತಾ ಇದೆ ಅಂತ ಮರಿನೆಲ್ಲ ಸೆಲೆಕ್ಷನ್ ಮಾಡ್ಕೋತೀವಿ. ಸೊ ಡೇಟಾ ಮೇಂಟೈನ್ ಮಾಡಬೇಕಾಗಿರೋದು ನಿಮ್ಮ ಸೆಲೆಕ್ಷನ್ಗೋಸ್ಕರ, ಕಸ್ಟಮರಿಗೆ ತೋರ್ಸೋದಕ್ಕೂ ಅನುಕೂಲ ಆಗುತ್ತೆ. ಬಟ್ ನೀವು ಯಾವ ಕುರಿನ ಸೆಲೆಕ್ಟ್ ಮಾಡಬೇಕು, ಯಾಕಂದ್ರೆ ಇವಾಗ ನಾನು ತೋರಿಸಿದ್ನಲ್ಲ, ಮೂರು ತಿಂಗಳಿಗೆ ಒಂದು ಮೂವತ್ತ್ಮೂರು ಮೂವತ್ತ್ನಾಲ್ಕು ಬರುವಂಥ ಹೆಣ್ಣು ಮರಿಗಳನ್ನೆಲ್ಲ ಸೆಲೆಕ್ಟ್ ಮಾಡಿ ಇಟ್ಕೋತೀವಿ. ವೈಟ್ ಬಂದು ಶೆಡ್ಡಿಂಗ್ ಎಲ್ಲ ಆಗುವಂಥ ಕುರಿಗಳನ್ನು ಇಟ್ಕೊತೀವಿ. ನೋಡಿ, ಇದು ನಾರಿ ಸುವರ್ಣ ಡಾರ್ಪರ್ ಕ್ರಾಸು, ಇವೆಲ್ಲ ಶೆಡ್ಡಿಂಗ್ ಆಗ್ತಾ ಇದಾವೆ, ವೈಟ್ ಇದಾವೆ, ಈ ಥರ ಎಲ್ಲ ಸೆಲೆಕ್ಷನ್ ಮಾಡ್ಕೊಂತೀವಿ. ಆಮೇಲೆ ಹುಟ್ಟಿದ ತೂಕ ಎಲ್ಲ ತೋರಿಸ್ತೀವಿ ಕಸ್ಟಮರ್ಗೆ. ಯಾರಾದರೂ ಬೈಯರ್ಸ್ ಇರ್ತಾರಲ್ಲ, ತಗೊಳ್ಳೋರು ಇದ್ರೆ ಇಲ್ಲಿ ಲೋಕಲ್ ಇದ್ರೆ ಏನ್ ಮಾಡ್ತೀವಿ, ಅವರೇ ಬರ್ತಾರೆ, ಮರಿನ ತೂಕ ಹಾಕ್ತಾರೆ. ನಾವು ಒಂದ್ ತಿಂಗಳಿಗೆ ಎಂಟು ಒಂಬತ್ತು ಕೆಜಿ ಬರುತ್ತೆ ಅಂದ್ರೆ ನಾನು ಸುಮ್ಮನೆ ಹೇಳೋದಿಲ್ಲ, ನಾಲ್ಕು ತಿಂಗಳಿಗೆ ನಲವತ್ತು ಮೂವತ್ತೆಂಟು ಬರುತ್ತೆ ಅಂದ್ರೆ ಮೂವತ್ತೆಂಟು ಕೆಜಿ ಇರೋದಕ್ಕೆ ನಾಲ್ಕು ತಿಂಗಳು ಅಂತ ಹೇಳೋದಿಲ್ಲ. ಅವರು ಟ್ರ್ಯಾಕ್ ಮಾಡ್ತಾರೆ, ಮರಿ ಹುಟ್ಟಿಗಳಿಂದನೂ ಟ್ರ್ಯಾಕ್ ಮಾಡ್ತಾರೆ. ಸೊ ಪ್ರತಿ ತಿಂಗಳು ಅವ್ರು ಬಂದು ತೂಕ ಹಾಕಿ ನೋಡ್ತಾರೆ ಲೋಕಲಲ್ಲಿ. ಮೂರು ತಿಂಗಳು ಮೂವತ್ತೆರಡು ಮೂವತ್ತ್ಮೂರು ಅವರೇ ಕಣ್ಣಾರೆ ನೋಡಿ ತಗೊಂಡು ಹೋಗ್ತಾರೆ. ಲೋಕಲ್ ಅವ್ರು ಏನೋ ಬಂದು ಇಲ್ಲಿ ತೂಕ ಹಾಕೊಂಡು ಇಲ್ಲಿ ಹತ್ರ ಇರ್ತಾರೆ, ಬಂದು ಬಂದು ನೋಡ್ಕೊಂಡು ಹೋಗ್ತಾರೆ. ಇನ್ನು ಬೆಂಗಳೂರು ಕಡೆ ಯಾವ ತರ ಮಾಡ್ತೀವಿ ಅಂದ್ರೆ ಮರಿ ಹುಟ್ಟಿದಾಗ ತೋರಿಸ್ತೀವಿ ನಾವು, ಆಮೇಲೆ ಅವರು ವಿಡಿಯೋ ಕಾಲಲ್ಲಿ ತೋರಿಸ್ತೀವಿ ಅವ್ರಿಗೆ. ಪ್ರತಿ ವಾರಕ್ಕೋ ತಿಂಗಳಿಗೊಮ್ಮೆ ಹದಿನೈದು ದಿನಕ್ಕೊಮ್ಮೆ ತೋರಿಸ್ತೀವಿ ಮರಿ ಯಾವ ತರ ಗ್ರೋತ್ ಇದೆ ಅಂತ ನೋಡ್ತಾರೆ. ನೋಡಿ ಆ ತರ ತಕ್ಕದಾದಂಥ ಗ್ರೋತ್ ಬಂದ್ರೆ ಅವ್ರು ತಗೊಂಡು ಹೋಗ್ತಾರೆ. ಅದೊಂದು ಸ್ಟ್ರಾಟಜಿ. ಇವಾಗ ಇತ್ತೀಚೆಗೆ ಇನ್ನೂ ಟ್ರಾನ್ಸ್ಪರೆನ್ಸಿ ಜಾಸ್ತಿ ತರಬೇಕಂದ್ರೆ ನಾವ್ ಏನ್ ಮಾಡಿದ್ವಿ ಅಂದ್ರೆ ಜಿ ಪಿ ಎಸ್ ಟ್ರ್ಯಾಕಿಂಗ್ ಮಾಡ್ತೀವಿ. ಅಂದ್ರೆ ಮರಿ ಹುಟ್ಟಿದಾಗೆ ಅದ್ರ ಡೇಟ್ ನಮೂದಾಗಿರುತ್ತೆ, ಆಮೇಲೆ ಯಾವ್ಯಾವ ಡೇಟಿಗೆ ತೂಕ ಮಾಡಿದ್ವಿ, ಯಾವ ಟೈಮಲ್ಲಿ ಹುಟ್ಟಿದೆ, ಯಾವ ಊರಲ್ಲಿ ತೂಕ ಹಾಕಿದ್ವಿ, ಎಷ್ಟು ಗಂಟೆಗೆ ಹಾಕಿದ್ವಿ, ಅದೆಲ್ಲ ರೆಕಾರ್ಡ್ ಆಗುತ್ತೆ. ಅದನ್ನ ಯಾರು ಎಡಿಟ್ ಮಾಡೋಕ್ಕಾಗಲ್ಲ, ಡಿಲೀಟ್ ಮಾಡೋಕ್ಕಾಗಲ್ಲ, ಆ ಥರ ಎಲ್ಲ ಇರುತ್ತೆ. ಅಷ್ಟೊಂದು ಟ್ರಾನ್ಸ್ಪರೆನ್ಸಿ ಕೊಟ್ಟಾಗೆ ನಿಮ್ಮ ಮೇಲೆ ಅವರಿಗೆ ಭರವಸೆ ಕಸ್ಟಮರ್ಗೆ ಖಂಡಿತವಾಗಿ ಬರುತ್ತೆ. ಆ ಥರ ಪರ್ಫಾರ್ಮೆನ್ಸ್ ಇದ್ದಾಗೆ ನಿಮಗೆ ಮಾರ್ಕೆಟಿಂಗ್ ಮಾಡೋದು ತುಂಬ ಈಸಿ ಆಗಿಬಿಡುತ್ತೆ. ನಾನು ಈ ಎಂಟೈರ್ ಫಾರ್ಮಲ್ಲಿ ನೋಡಿದ್ರೆ ಒಂದು ಬ್ರೀಡಿಂಗ್ ಬಿಟ್ಟರೆ ಮಿಕ್ಕಿರೋದು ಯಾವುದು ಮೂರು ತಿಂಗಳ ಮೇಲೆ ಗಂಡು ಮರಿನೇ ಇಲ್ಲ. ಯಾಕಂದ್ರೆ ಮೂರು ನಾಲ್ಕು ತಿಂಗಳಾಗತ್ತಿಗೆ ಜನ ಎತ್ಕೊಂಡು ಹೋಗ್ಬಿಡ್ತಾರೆ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿ. ಅದು ಒಂದಾಯ್ತು. ಇವಾಗ ನೋಡಿ, ಅಲ್ಲೊಂದು ಮರಿ ಕಾಣ್ತಾ ಇದೆಯಲ್ಲ, ಮಲಗಿದೆಯಲ್ಲ, ಅದು ಎಫ್ ತ್ರೀ ನಾರಿ ಡಾರ್ಪರ್ ಕ್ರಾಸ್. ಅದು ಅದು ನಾಲ್ಕನೇ ತಾರೀಕಿಗೆ ಹುಟ್ಟಿದೆ, ಈ ತಿಂಗಳು ನಾಲ್ಕು ಹುಟ್ಟಿದೆ. ಹುಟ್ಟಿದಾಗ ಐದು ಕೆ ಜಿ ಇತ್ತು. ಇವತ್ತೆಷ್ಟು ಹನ್ನೆರಡನೇ ತಾರೀಕಲ್ಲ. ನಾನು ಬೆಳಗ್ಗೆ ತೂಕ ನೋಡಿದ್ರೆ ಆಲ್ರೆಡಿ ಎಂಟು ಕೆ ಜಿ ಬಂದಿದೆ. ಅದು ಡೈಲಿ ಮುನ್ನೂರೈವತ್ತರಿಂದ ಮುನ್ನೂರ ಎಪ್ಪತ್ತು ಗ್ರಾಮ್ ಪರ್ ಡೇ ಬೆಳೀತಾ ಇದೆ. ಆ ಥರ ಮರಿನ ನೀವೆಲ್ಲ ಮಾಡಿದಾಗ ಯಾರಾದ್ರೂ ನೋಡ್ಬೋದು. ಸೊ ಆ ಆ ಮರಿ ಅಂತಲ್ಲ, ಎಷ್ಟು ಮರಿ ಇದಾವಲ್ಲ ಎಲ್ಲದಕ್ಕೂ ಜಿ ಪಿ ಎಸ್ ಟ್ರ್ಯಾಕಿಂಗ್ ಇರುತ್ತೆ. ನೀವು ಯಾವ ಮರಿನಾದ್ರೂ ಇದ್ರೆ ಸೆಲೆಕ್ಟ್ ಮಾಡ್ಕೊಂಡು ಅದು ಗ್ರೋತ್ ಹೆಂಗಿದೆ ಅಂತ ನೋಡ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡು ತಗೋಬೋದು. ಆಮೇಲೆ ಇಲ್ಲಿ ಬನ್ನಿ, ಇವೆಲ್ಲ ನೋಡಿ ನಾರಿ ಡಾರ್ಪರ್ ಕ್ರಾಸ್ಗಳಿವೆ. ಇವೆಲ್ಲ ವೈಟ್ ಅಲ್ಲಿ ಇದಾವೆ, ಕೂದಲು ಶೆಡ್ಡಿಂಗ್ ಆಗ್ತಿದೆ. ಇಲ್ಲಿ ಮಲಗಿದೆಯಲ್ಲ ಈ ಟಗರು, ಇದು ಎಫ್ ಒನ್ ನಾರಿ ಡಾರ್ಪರ್ ಕ್ರಾಸ್. ಇದು ಎರಡು ವರ್ಷ ನಾಲ್ಕು ತಿಂಗಳಿದೆ. ಆಲ್ರೆಡಿ ಇದು ಎಪ್ಪತ್ತೊಂಬತ್ತು ಕೆಜಿ ಇದೆ. ಈ ತರ ಒಳ್ಳೆ ತೂಕ ಬರೋ ನಾರಿ ಸುವರ್ಣ ಡಾರ್ಪರ್ಗಳನ್ನು ಮಾಡಿದ್ರೆ ನಿಮ್ಗೆ ಇಪ್ಪತ್ತೈದು ಕೊಡೋ ಅವಶ್ಯಕತೆನೇ ಇಲ್ಲ. ಯಾರು ಬಂದು ಗೌರ್ಮೆಂಟ್ ತಗೋತಾರನ ಅವ್ರು ಕಾಯ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನನಗೆ ಒಂದು ವರ್ಷಕ್ಕೆ ನಾರಿ ಸುವರ್ಣ ಡಾರ್ಪರು ಒಂದು ಐವತ್ತರಿಂದ ಐವತ್ತೈದು ಕೆಜಿ ಈಸಿಯಾಗಿ ಬರ್ತಾ ಇದ್ದಾವೆ ಒಂದು ವರ್ಷಕ್ಕೆ. ಆ ಥರ ಇದ್ದಾಗೆ ನೀವು ಕಟಿಂಗ್ ಕೊಟ್ರೂ ದುಡ್ಡು ಬಂದ್ಬಿಡುತ್ತೆ. ಸೊ ಆ ಥರ ಮಾಡೋದ್ರಿಂದ ನಮಗೆ ಮಾರ್ಕೆಟಿಂಗ್ ಸಮಸ್ಯೆ ಏನೂ ಆಗೋದಿಲ್ಲ. ನಮ್ಮ ಮುಂದಿನ ಉದ್ದೇಶ ಏನಂದ್ರೆ ಮುಂಬರೋ ದಿನಗಳಲ್ಲಿ ಈ ಥರ ಟಗರುಗಳನ್ನೆಲ್ಲ ತಯಾರು ಮಾಡ್ತೀವಿ. ನೀವು ಇನ್ನೂ ಬ್ರೀಡಿಂಗ್ ತಯಾರು ಮಾಡಿಲ್ಲ, ಈ ವರ್ಷದಿಂದ ಬ್ರೀಡಿಂಗ್ ಯೂಸ್ ಮಾಡ್ತೀವಿ. ಸೊ ಈ ಥರ ವೈಟ್ ಕಲರ್ ಬರಬೇಕು, ಒಂದು ನಾಲ್ಕು ತಿಂಗಳಿಗೆ ನಲವತ್ತು ಕೆ ಜಿ ಬರಬೇಕು, ಟ್ವಿನ್ನಿಂಗಲ್ಲಿ ಬರಬೇಕು, ಅದಕ್ಕೆಲ್ಲ ಪ್ರಯತ್ನ ಮಾಡ್ತೀವಿ. ಈಗ ನಾರಿ ಸುವರ್ಣ ಡಾರ್ಪರ್ ಕ್ರಾಸಲ್ಲಿ ನನಗೆ ಸೊ ಈಗ ಐದು ತಿಂಗಳಿಗೆ ಒಂದು ಮೂವತ್ತು ಕೆ ಜಿ ಬರ್ತಾ ಇದ್ದಾವೆ. ಅಲ್ಲೊಂದು ಇಲ್ಲೊಂದಿಷ್ಟು ಕಲರಿಂಗ್ ಬರ್ತಾ ಇದ್ದಾವೆ. ಸೊ ಅದನ್ನ ಕಲರ್ ತೆಗಿಬೇಕು. ಈ ಥರ ಕಂಪ್ಲೀಟ್ ಆಗಿ ವೈಟ್ ಆಗಬೇಕು. ಈಗ ಆಲ್ರೆಡಿ ನನ್ನ ಹತ್ರ ಇರೋ ಹೆಚ್ಚು ಕಡಿಮೆ ಎಲ್ಲ ಹೆಣ್ಣುಗಳು ವೈಟೇ ಇದ್ದಾವೆ. ಮರಿ ಹುಟ್ಟಬೇಕಾದ್ರೆ ಹೆಚ್ಚು ಕಡಿಮೆ ವೈಟ್ ಬರ್ತವೆ, ಅಲ್ಲೊಂದು ಇಲ್ಲೊಂದಿಷ್ಟು ಬ್ರೌನ್ ಕಲರ್ ಬರ್ತವೆ, ಮುಂದಕ್ಕೆ ಅದು ಹೋಗುತ್ತೆ. ಸೊ ಈ ಈ ಥರ ಟಗರಿಂದ ಕ್ರಾಸ್ ಮಾಡಿಸಿದ್ರೆ ಈ ಥರ ವೈಟ್ ಕಲರ್ ಬಂದು ಶೆಡ್ಡಿಂಗ್ ಆಗಿ ಒಳ್ಳೆ ತೂಕ ಬರುವಂಥ ಟಗರ್ನ ತಯಾರು ಮಾಡ್ತಾ ಇದೀವಿ. ಸೊ ಆಮೇಲೆ ಡಾರ್ಪರ್ ಕ್ರಾಸಲ್ಲಿ ಎಲ್ಲ ವೈಟೇ ಆಗಿದ್ದಾವೆ. ಇವಾಗ ಮೂರು ತಿಂಗಳಿಗೆ ಒಂದು ಮೂವತ್ತು ಬಂದಿದ್ದಾವೆ. ಸೊ ಅದಕ್ಕಿಂತ ಜಾಸ್ತಿ ಹೋಗೋದು ನನಗೆ ಸ್ವಲ್ಪ ಡೌಟ್ಫುಲ್ಲು. ಇದು ಬರೀ ತೂಕ ಅಲ್ದೇನೆ ಮದರಿಂಗ್ ಎಬಿಲಿಟಿ ಹೆಂಗಿರುತ್ತೆ ಅಂದರೆ ಮರಿನ ಹೆಂಗೆ ಸಾಕುತ್ತೆ, ಆಮೇಲೆ ಎಲ್ಲ ಕುರಿಗಳಲ್ಲಿ ಟ್ವಿನ್ನಿಂಗ್ ಪರ್ಸೆಂಟೇಜ್ ಜಾಸ್ತಿ ಮಾಡಬೇಕು, ಯಾವುದು ಮರಿ ಚೆನ್ನಾಗಿ ಸಾಕುತ್ತೆ ಅಂಥದ್ದನ್ನ ಸೆಲೆಕ್ಟ್ ಮಾಡಬೇಕು. ಆಮೇಲೆ ಫರ್ಟಿಲಿಟಿ, ಇವಾಗ ನನಗೆ ಏಳುವರೆಯಿಂದ ಎಂಟು ತಿಂಗಳಿಗೆ ಒಂದು ಸೈಕಲ್ ಆಗ್ತಿದೆ, ಆರೂವರೆ ತಿಂಗಳಿಗೆಲ್ಲ ಮರಿ ಹಾಕುವಂಥ ಕುರಿಗಳನ್ನೆಲ್ಲ ಸೆಲೆಕ್ಟ್ ಮಾಡಬೇಕು, ಇದೆಲ್ಲ ಇದೆ. ಆಮೇಲೆ ಡಿಸೀಸ್ ರೆಸಿಸ್ಟೆನ್ಸ್ ಆಗಲಿ, ಆಮೇಲೆ ಹಾಲು ಜಾಸ್ತಿ ಕೊಡುವಂಥ ಕುರಿಗಳು ಅವೆಲ್ಲ ಸೆಲೆಕ್ಟ್ ಮಾಡೋದಿದೆ. ಸೊ ಮುಂಬರೋ ದಿನಗಳಲ್ಲಿ ನೋಡ್ಬೇಕು. ಇವಾಗ ಎಫ್ ತ್ರೀಗೆಲ್ಲ ಒಳ್ಳೆ ವೇಟ್ ಬಂದಿದೆ. ಎಫ್ ಫೋರ್ ಜನ್ರೇಷನ್ ನಾರಿ ಡಾರ್ಪರ್ಗೆ ಹೋದರೆ ಅಲ್ಲಿ ಹೆಂಗೆ ಬರುತ್ತೆ ನೋಡಬೇಕು. ರಿಸಲ್ಟ್ ಬಂದಮೇಲೆ ನಮಗೆ ಗೊತ್ತಾಗುತ್ತೆ. ಸೊ ಮುಂಬರೋ ದಿನಗಳಲ್ಲಿ ನಾವು ಇನ್ನೊಂದಿಷ್ಟು ಒಳ್ಳೆ ಬ್ರೀಡ್ಗಳನ್ನ ಡೆವಲಪ್ ಮಾಡ್ಬೇಕಂತಿದೆ. ಕಾಲ ಕಾಲಕ್ಕೆ ನಾವೆಲ್ಲ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಈ ಎಪಿಸೋಡ್ ವೀಕ್ಷಿಸೋದಕ್ಕೆ ತಮಗೆಲ್ಲ ಧನ್ಯವಾದಗಳು. ನಮಸ್ಕಾರ.